ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಘನಘೋರ ದುರಂತ ಸ್ಟೋರಿ ನೋಡ್ರಿ. ಮಾಜಿ ಮುಖ್ಯಮಂತ್ರಿಗಳು BS ಯಡಿಯೂರಪ್ಪನವರ ತವರು ಕ್ಷೇತ್ರದಲ್ಲಿ ಎಂಥ ಘನಘೋರ ಅನ್ಯಾಯ ಕಂಡ್ರಿದು. ಶಿಕಾರಿಪುರ ಕ್ಷೇತ್ರದ ಸಂಸದ BY ರಾಘವೇಂದ್ರನವರ ಕ್ಷೇತ್ರದಲ್ಲಿ ಇದೇನು ನಡೀತಿದೆ ಕಣ್ರಿ. ಒಂದು ಕುಟುಂಬಕ್ಕೆ ಅನ್ಯಾಯವಾಗುತ್ತಿದ್ದರೂ ಇಲ್ಲಿ ಕೇಳುವವರು ಯಾರೂ ಇಲ್ಲವೇ? BY Vijayendra ಶಾಸಕರು ಹಾಗೂ BJP ರಾಜ್ಯಾಧ್ಯಕ್ಷ ಕ್ಷೇತ್ರದಲ್ಲಿ ಇದೆಂಥ ಅನ್ಯಾಯ ಕಣ್ರಿ. ಶಿಕಾರಿಪುರ ತಾಲೂಕು ಚರ್ಚಿಗುಂಡಿಯ ಸನ್ಯಾಸಿಕೊಪ್ಪ ಗ್ರಾಮದಲ್ಲಿ ಜಮೀನು ವಿಚಾರವಾಗಿ ಮಗ ಹಾಗೂ ಮಗನ ಹೆಂಡತಿ ಇತರರು ಸೇರಿಕೊಂಡು ಯಂಕಪ್ಪ, ಸುಶೀಲಮ್ಮ, ಜ್ಯೋತಿ ಇವರುಗಳಿಗೆ ಕಣ್ಣಿಗೆ ಖಾರದ ಪುಡಿ ಹಾಕಿ ಥಳಿಸಿರುವಂಥ ಘಟನೆ ಶಿಕಾರಿಪುರ ಗ್ರಾಮಾಂತರ ಠಾಣೆಯಲ್ಲಿ ಇನ್ನೂ ಪ್ರಕರಣ ದಾಖಲಾಗದಿರುವುದು ಇದು ವಿಶೇಷ. ಯಂಕಪ್ಪನ ಮಗ ರೂಪ ಹಾಗೂ ಯಂಕಪ್ಪನ ಮಗ ಸೇರಿಕೊಂಡು ಇಲ್ಲಿ ಹೊಡಿಮಗ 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 ಎಂದು ಹಲ್ಲೆ ನಡೆಸುತ್ತಿದ್ದರು. ಶಿಕಾರಿಪುರ ಗ್ರಾಮಾಂತರ ಪೊಲೀಸರು ಇನ್ನೂ ಪ್ರಕರಣ ದಾಖಲಿಸಿಕೊಳ್ಳಲು ಯಾಕೆ ವಿಳಂಬ ಮಾಡುತ್ತಿದ್ದಾರೆ? ಇಲ್ಲಿ ಈ ಹಿಂದಿನ ಕಾಣದ ಆ ಪ್ರಭಾವಿ ಕೈಗಳು ಯಾವುದು ನೋಡ್ರಿ. ಗದ್ದೆಯಲ್ಲಿ ಯಾವ ರೀತಿ ಅಟ್ಟಾಡಿಸಿಕೊಂಡು ಕಣ್ಣಿಗೆ ಖಾರದ ಪುಡಿ ಹಾಕಿ ಯಂಕಪ್ಪನ ಮಗ ಹಾಗೂ ಯಂಕಪ್ಪನ ಸೊಸೆ ರೂಪ ಸೇರಿಕೊಂಡು ಈ ಒಂದು ಬಡ ಕುಟುಂಬಕ್ಕೆ, ದಂಪತಿಗಳಿಗೆ ಥಳಿಸುತ್ತಿದ್ದಾರೆ ಎಂಬುದು ನೀವಿಲ್ಲಿ ನೋಡಿ. ಶಿಕಾರಿಪುರ ಗ್ರಾಮಾಂತರ ಪೊಲೀಸರು ತಕ್ಷಣ ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಳನ್ನು ಬಂಧಿಸಬೇಕು. ಶಿವಮೊಗ್ಗ SP ಈ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಬೇಕೆಂದು ನಿಮ್ಮ CN23 news channel ಮೂಲಕ ನಾವು ಆಗ್ರಹಪಡಿಸಿದ್ದೇವೆ. ನೀವೇ ಒಮ್ಮೆ ಕೇಳಿ ಇಲ್ಲಿನ ಪ್ರಕರಣದ ಸತ್ಯಾಸತ್ಯತೆಗಳನ್ನು.
ಓಯ್! ಬಿಡೆ! ಓಯ್! ಬಿಡೆ! ಓಯ್! ಬಿಡೆ! ಹಿಡ್ಕೊಳ ಇಲ್ಲಿ ಸುಧಾರ, ಹಿಡ್ಕೊಳ.